ಕಾರ್ನರ್ ಭಾಗದಲ್ಲಿ. ದಾಳಿಯಲ್ಲಿ ರತನ್. ಆರಂಭಿಕ ಹಂತದಲ್ಲಿ ಒಂದು ನಿಧಾನಗತಿಯ ಆಟದ ಆರಂಭವನ್ನ ಕಂಡುಕೊಳ್ತಾ ಇದೆ. ಈ ಮಾರಿಕಾಂಬ ಸುಳ್ಳೂರು ತಂಡದ ಐಕಾನ್ ಆಟಗಾರನಾಗಿ ಜಾಂಟಿ. ಉತ್ತರ ಕನ್ನಡ ಜಿಲ್ಲಾ ತಂಡ ಕಂಡಿರುವಂತಹ ಒಂದೊಳ್ಳೆ ಅದ್ಭುತ ಆಟಗಾರನಾಗಿ ರೈಟ್ ರೈಡರ್. ಸಾಕಷ್ಟು ವೇಗದ ತಿರುಗಿನ ಪಾದಚಲನೆ. ಯಾವುದೇ ಅಂಕವಿಲ್ಲದೆ ಒಂದು ಎಂಟರಿಗೆ ವಾಪಸ್ ಪಡೆದರು. ದಾಳಿಯಲ್ಲಿ ಆಲಳ್ಳಿ ತಂಡದ ಐಕಾನ್ ಆಟಗಾರನಾಗಿ ಶಶಾಂಕ್, ಜರ್ಸಿ ನಂಬರ್ 12ರ ಆಟಗಾರನಾಗಿ ಸಾಕಷ್ಟು ವೇಗದ ಚುರುಕಿನ ಪಾದಚಲನೆ. ಮುಂದಿನ ಪಂದ್ಯಕೂಟಕ್ಕೆ ಆದಷ್ಟು ಬೇಗ ಆಟಗಾರರು ಸಿದ್ಧತೆಯಲ್ಲಿರಬೇಕು. ಯಾವುದೇ ಅಂಕವಿಲ್ಲದೆ ಮತ್ತೊಂದು ಎಂಟಿ ರೈಟ್. ದಾಳಿಯಲ್ಲಿ ಆಫ್ ರೈಟ್. ಮಾರಿಕಾಂಬ ಸುಳ್ಳೂರು ತಂಡದ ಯುವ ಆಟಗಾರ. ವಾಡಗಾಕಲ್ಲಿ ಮಾರಿ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಒಂದು ಸುಂದರವಾದಂತಹ angle. Third raid, it's a do or die. ಮಾಡು ಇಲ್ಲವೇ ಮಡಿ. ಒಂದಂಕವನ್ನ ಪಡೆಯಲು ವಾದಲ್ಲಿ ಅಂಕಣ ಬಿಟ್ಟು ಹೊರನಡೆ. It's a decide ಬಾರಿ ಬೋನಸ್ ಎರಡು ಟಚ್ ಬಾಲ್. ಬೋನಸ್ ಜೊತೆಲಿ ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್ ಕೂಡ ಓಡಿ ಹೋಗ್ತಾ ಇದೆ. ಈ ಸಂದರ್ಭದಲ್ಲಿ ಸ್ಕೋರ್ 4-0, 4-0 in favor of Alahalli. Multiple raid point ವಾಪಸ್ ಪಡಿತಾ ಇದ್ದಾನೆ ದಾಳಿಗಾರ. 4-2 ಆಲಳ್ಳಿ ತಂಡದ ಪರವಾಗಿ, 4-2, 4-2 in favor of Alahalli. ಎರಡು ತಂಡದ ನಾಯಕರ ಸ್ಕೋರ್ 4-2, 2 ಅಂಕದ ಮುನ್ನಡೆಯಲ್ಲಿ ಆಲಳ್ಳಿ ತಂಡ. ದಾಳಿಯಲ್ಲಿ ಶಶಾಂಕ್. What a back! Jonty! ಹಿಡಿಂಗ ಹಿಡಿಂಗ.
ಟಿಶಾ.
ಟಿಶ್ಯಾ. ಇದು ಉತ್ತರ ಕನ್ನಡ ಖಂಡದ ಡಿಫೆಂಡರ್ಗಳ ರಾಜ ಜಾಂಟಿ. ದಾಳಿಯಲ್ಲಿ ಆನ್ಸೈಡ್. ನಾಲ್ಕು ಜನ ಆಟಗಾರರ ನಡುವೆ ಈ ಬಾರಿ ಸಾಕಷ್ಟು ವೇಗದ ಚುರುಕಿನ ಪಾದಚಲನೆ. ಜರ್ಸಿ ನಂಬರ್ 100 ಆಟಗಾರ ಅಂಕಕ್ಕೆ ಮನವಿ ಲೆಫ್ಟ್ ಕಾರ್ನರ್ ಭಾಗದಲ್ಲಿ. ಒಳ್ಳೆ ಅದ್ಭುತವಾದಂತಹ ತೀರ್ಪು ಈಗಾಗಲೇ ತೀರ್ಪುಗಾರಿಕೆಯಲ್ಲಿ.
ದಾಳಿಯಲ್ಲಿ ಆಲಳ್ಳಿ ತಂಡದ ಅದ್ಭುತ ಆಟಗಾರ. ಈ ಒಂದು ಸುಂದರವಾದಂತಹ ಕ್ರೀಡಾಕೂಟವನ್ನ ನಾಳೆ Mouna creations YouTube channel ಅಲ್ಲೂ ಕೂಡ ಲಭ್ಯವಿರುತ್ತೆ. ಸಾಕಷ್ಟು ವೇಗದ ತಿರುಗಿನ ಬಾಚನೆ ಬಾರಿ ಮತ್ತೊಮ್ಮೆ ದಾಳಿಯಲ್ಲಿ ಆಲ್ ಟ್ರ್ಯಾಕ್. ನಾಲ್ಕು ಜನ ಡಿಫೆಂಡರ್ಗಳ ನಡುವೆ ಬೋನಸ್ ಕೂಡ ಆಫ್ ಆಗಿರುವಂತಹ ಸಂದರ್ಭ. ಕೆಂಪೇಗೌಡ ಟ್ರೋಫಿ 2026 ಯಾವ ತಂಡಕ್ಕೆ? ದಾಳಿಯಲ್ಲಿ ಎದೆ ಸಂಖ್ಯೆ 10ರ ಆಟಗಾರನ ಪರಿಚಯಿಸಿಕೊಳ್ತಾ ಇದ್ದಾವೆ. ಈ ಬಾರಿ ಮೇಲ್ ಬಂದಂತ ಹಿಡಿತ ಮುಂಭಾಗದಲ್ಲಿ ಸಾಕಷ್ಟು ವೇಗದ ಡಿಫೆನ್ಸ್ಗೆ ಮುಂದಾಗ್ತಾ ಇರುವಂತ ಆಟಗಾರ. First half first time out Alahalli ತಂಡದ ಪರವಾಗಿ. 7-4, 7-4 in favour of Alahalli. ಈ ಒಂದು ಸುಂದರವಾದಂತಹ ಕ್ರೀಡಾಕೂಟಕ್ಕೆ ಮುಖ್ಯ ತೀರ್ಪುಗಾರರಾಗಿ ಶ್ರೀಯುತ ಗುರು ಸರ್ ಅವರು, ಶ್ರೀಯುತ ಆಂಜನೇಯ ಸರ್ ಅವರು, ಶ್ರೀಯುತ ಪರಶುರಾಮ್ ಸರ್ ಅವರು, ಹಾಗೆ ಶ್ರೀಯುತ ರವಿಕುಮಾರ್ ಸರ್ ಅವರ ಒಂದು ಒಂದೊಳ್ಳೆ ಅದ್ಭುತವಾಗಿರ್ತಕ್ಕಂಥ ತೀರ್ಪಿನ ಮುಖಾಂತರವಾಗಿ ಈ ಒಂದು ಸುಂದರವಾದಂತಹ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ಸಾಗ್ತಾ ಇದೆ. ಬಾರಿ ಮತ್ತೊಮ್ಮೆ ಯುವ ಆಟಗಾರ ಆಲ್ಫ್ರೆಡ್. 7-4 ಸುಳ್ಳೂರು ತಂಡ, ಸಾರಿ, ಆಲಳ್ಳಿ ತಂಡದ ಪರವಾಗಿ 7-4. 7-4, 3 ಅಂಕದ ಮುನ್ನಡೆಯಲ್ಲಿ ಆಲಳ್ಳಿ. ದಾಳಿಯಲ್ಲಿ ಎದೆ ಸಂಖ್ಯೆ 12ರ ಶಶಾಂಕ್. ನಿಧಾನಗತಿಯ ಆಟದ ಆರಂಭದ ಹಂತದಲ್ಲಿ third raid, it's a do or die. ಮಾಡು ಇಲ್ಲವೇ ಮಡಿ. ಒಂದು ಅಂಕವನ್ನ ಪಡೆಯಲು ವಾದಲ್ಲಿ ಅಂಕಣ ಬಿಟ್ಟು ಹೊರನಡಿ. ಟಚ್ ಮಾಡುವಂತ ಪ್ರಯತ್ನ ಈ ಬಾರಿ ರೈಟ್ ಕಾರ್ನರ್ ಭಾಗದಲ್ಲಿ ಡಿಸೈಡ್.
ಮಾಡು ಇಲ್ಲವೇ ಬಡಿ. ಸಮಯ ಕೂಡ ಓಡ್ತಾ ಇದೆ. ಈ ಬಾರಿ ಮತ್ತೆ ರೈಟ್ ಕಾರ್ನರ್ ಭಾಗದಲ್ಲಿ ಬೇಡವಾದ ಹಿಡಿತ. ಆಲಳ್ಳಿ ತಂಡದ ಪ್ರಮುಖ ಆಟಗಾರನಾಗಿ ಜೆರ್ಸಿ ನಂಬರ್ 10. ದಾಳಿಯಲ್ಲಿ ರತನ್. ಬಾರಿ ರೈಟ್ ಕಾರ್ನರ್ ಭಾಗದಲ್ಲಿ ಸಾಕಷ್ಟು ವೇಗದ ಚುರುಕಿನ ಪಾದಚಲನೆಯಲ್ಲಿ ಅಂಕ ಕೂಡ ಲಭಿಸಿಕೊಳ್ತಾ ಇದೆ. Multiple raid point. ಈ ಸಂದರ್ಭದಲ್ಲಿ ಸ್ಕೋರ್ 9-5, ಆಲಳ್ಳಿ ತಂಡ ಪರವಾಗಿ 9-5. ಮತ್ತೆ ದಾಳಿಯಲ್ಲಿ ಆಲ್ಫ್ರೆಡ್. ಮುಂದಿನ ಪಂದ್ಯಕೂಟಕ್ಕಾಗಿ ಸಿದ್ಧವಾಗಬೇಕು. ಪಾಯಿಂಟ್ ಬೋನಸ್, ಒಂದು ಬೋನಸ್ ಅಂಕದ ಸೇರ್ಪಡೆಗೊಳ್ತಾ ಇದೆ. Super tackle on. ಮೂರು ಜನ ಆಟಗಾರರ ನಡುವೆ ಈ ಸಂದರ್ಭದಲ್ಲಿ ಸ್ಕೋರ್ ಇದ್ದಿದೆ 9-6, ಆಲಳ್ಳಿ ತಂಡ ಪರವಾಗಿ 9-6. ಮತ್ತೊಂದು ಮಲ್ಟಿಪಲ್ ರೈಡ್ ಪಾಯಿಂಟ್ ರತನ ಬಲಗೆ ಬೀಸ್ತಾ ಇದ್ದಾರೆ ಡಿಫೆಂಡರ್ಗಳು. 11-6, ಎರಡು ತಂಡದ ನಾಯಕರ 11-6 in favour of Alalli. 11-6. S, ದಾಳಿಯಲ್ಲಿ ಆಲ್ಫ್ರೆಡ್. ಸಾಕಷ್ಟು ವೇಗದ ಚುರುಕಿನ ಪಾದಚಾರಿ ಮತ್ತು ಬೋನಸ್ ನೀಡಿ ಟ್ಯಾಕಲ್ ಮಾಡುವ ಪ್ರಯತ್ನ ಈ ಬಾರಿ. ಆಲಳ್ಳಿಯ ಬಲಿಷ್ಠ ಭದ್ರಕೋಟೆಯಲ್ಲಿ. 14-7, 7 ಅಂಕದ ಮುನ್ನಡೆಯಲ್ಲಿ ಆಲಳ್ಳಿ ತಂಡ. 14-7. ಮುಂದಿನ ಪಂದ್ಯಕ್ಕಾಗಿ ಟೀಮ್ ಬ್ರದರ್ಸ್. 7 ಅಂಕದ ಮುನ್ನಡೆಯಲ್ಲಿ ಆಲಳ್ಳಿ ತಂಡ. ದಾಳಿಯಲ್ಲಿ ಶಶಾಂಕ್, ಜೆರ್ಸಿ ನಂಬರ್ 12.
ಲಕ್ಷ್ಮೀ ಬರಕ್ಕೆ ಹೇಳಿಲ್ಲ ಅವ. ಲಕ್ಷ್ಮೀ ಹೋಗಿದ್ದ.
ಸುಳ್ಳೂರು 5 ಆದ್ಮೇಲೆ.
ಅದು ಬೋನಸ್ ಅಂಕ ಸೇರ್ಪಡೆಗೊಳ್ತಾ ಇದೆ ಸುಳ್ಳೂರು ತಂಡದ ಪರವಾಗಿ. 15-8, 15-8 in favour of Alahalli. S, ದಾಳಿಯಲ್ಲಿ ರತನ್. ಲೆಫ್ಟ್ ಹಾಗೂ ರೈಟ್ ಕಾರ್ನರ್ ಎರಡು ವಿಭಾಗದಲ್ಲಿ ಕೂಡ ದಾಳಿಯನ್ನು ಮಾಡುವ ಸಾಮರ್ಥ್ಯವನ್ನ ಹೊಂದಿರುವಂತ ಆಲಳ್ಳಿ ತಂಡದ ಪರವಾಗಿ.
ಇದು ಆಲಳ್ಳಿ ಮತ್ತೆ
ಅಟ್ಯಾಕ್ ಅಲ್ಲಿ ಬಾರಿ ಆಲಳ್ಳಿ ತಂಡದ ಡಿಫೆನ್ಸ್ ಸದ್ದಿಲ್ಲದ ಸದ್ದು ಮಾಡ್ತಾ ಇದೆ. Half time score 17-8 in favour of Alahalli.
Second ಆಡ್ತೀವಿ.
ಮೊತ್ತವನ್ನ ಸದುಪಯೋಗ ಮಾಡಿಕೊಂಡಿದೆ ನಿಮ್ಮ ಸಿದ್ದಾಪುರ ತಾಲೂಕು ವಡಗೇರಿ ಗ್ರಾಮದಲ್ಲಿ. ಎಸ್, ದ್ವಿತೀಯಾರ್ಧದ ಪ್ರಥಮ ದಾಳಿ, ಜೆರ್ಸಿ ನಂಬರ್ 18. ಎಸ್, ರೈಟ್ ಕಾರ್ನರ್ ಭಾಗದಲ್ಲಿ ಒಂದು ಮಿಸ್ಟೇಕ್, ಒಂದು ಟಚ್ ಪಾಯಿಂಟ್ ಜೊತೆಲಿ ಒಂದು ಬೋನಸ್ ಕೂಡ ಹೋಗ್ತಾ ಇದೆ ಶ್ರೀ ಮಾರಿಕಾಂಬಾ ಸುಳ್ಳೂರು ತಂಡಕ್ಕೆ. ಮುಂದಿನ ಪಂದ್ಯ ಕೂಟಕ್ಕಾಗಿ ತಡಗಳಲೆ ಮರ್ತೂರು ವಿರುದ್ಧವಾಗಿ ಟೀಮ್ ಬ್ರದರ್ಸ್ ಸೈದೂರು.
ನಾನು ಚಿಕ್ಕ ಚಕ್ಲಿ.
ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ಎಲ್ಲಿ ಬರ್ತಾ ಇದೆ ಶ್ರೀ ಮಾರಿಕಾಂಬ ಸುಳ್ಳೂರು ತಂಡಕ್ಕೆ ಸವಿಜೇನಿನ ತುಪ್ಪ. What a raid! ದಯಮಾಡಿ ಲಕ್ಷ್ಮೀಶ್ ಅವರು ಇಲ್ಲಿ ಬಂದು ಹೋಗಿ. ಈ ಸಂದರ್ಭದಲ್ಲಿ ಸ್ಕೋರ್ 18-18. ಇದು ವಿರಾಟ್ ಕೊಹ್ಲಿಯ ಜೆರ್ಸಿ ನಂಬರ್ 18, 18.
ರೈಡರ್ ಇನ್ನೊಬ್ಬ ಬೇಕಿತ್ತು ಜಾಯಿಂಟ್.
18-18. ವಿರಾಟ ದರ್ಶನ ಮಾಡ್ತಾ ಇದ್ದಾರೆ. 19-18, ಆಲಳ್ಳಿ ತಂಡದ ಪರವಾಗಿ ಒಂದು ಅಂಕದ ಮುನ್ನಡೆಯನ್ನು ಕಂಡುಕೊಳ್ತಾ ಇದೆ. ದಾಳಿಯಲ್ಲಿ ರತನ್, ಜರ್ಸಿ ನಂಬರ್ 10. ಶ್ರೀ ಕೆಂಪೇಗೌಡ ಯುವ ಬಳಗ ಹಾರೆಗೊಪ್ಪ ತಡಗಳಲ್ಲಿ ಸಾಗರ ತಾಲೂಕಿನ ಒಂದು ಆಶ್ರಯದಲ್ಲಿ ನಡೀತಾ ಇರುವಂತಹ ಈ ಒಂದು ಸುಂದರವಾದಂತಹ ಕ್ರೀಡಾ ಮಹೋತ್ಸವದ ಬೋನಸ್ ಅಂಕ ಲಭಿಸ್ತಾ ಇದೆ ಆಲಳ್ಳಿ ತಂಡದ ಪರವಾಗಿ. ಜರ್ಸಿ ನಂಬರ್ 18, what a throw! Ratna ಕಣ್ಣು ಮುಚ್ಚಿ ಕಣ್ಬಿಡುವಷ್ಟರಲ್ಲಿ ದಾಳಿಗಾರನ ಕೊಂಚ ಪ್ರಜ್ಞೆಯನ್ನೇ ತಪ್ಪಿಸುವಂತ ಡಿಫೆಂಡರ್. ದಾಳಿಯಲ್ಲಿ ಶಶಾಂಕ್ ಬಾರಿ ಡಿಫೆಂಡರ್ಗಳ ರಾಜ ಜಾಂಟಿ ಹಳಿಯಾಳ. 21-19, ಆಲಳ್ಳಿ ತಂಡದ ಪರವಾಗಿ 21-19. 2 ಅಂಕದ ಮುನ್ನಡೆಯಲ್ಲಿ ಆಲಳ್ಳಿ ತಂಡ. ಶಕ್ತಿಗಿಂತ ಯುಕ್ತಿ ಮೇಲಾಗಿತ್ತು, ಆದರೆ ಇಲ್ಲಿ ಶಕ್ತಿಯ ಅವಶ್ಯಕತೆ ತುಂಬಾ ಇತ್ತು. ಆಲ್ಫ್ರೆಡ್ ಒಂದೊಳ್ಳೆ ಅದ್ಭುತ ಆಟಗಾರ. 22-19, 22-19 in favour of Alahalli.
ಎರಡು ಟೆಕಲ್ ಅವ್ನು ಹಂಗೆ ಆಡೋದು.
NMC ಸುಳ್ಳ್ಯದಾಗ ಟ್ರೈನಿಂಗ್ ಆಗ್ತೈತೆ.
ಹಾಂ.
NMC Sullia.
22-19.
ನಾನು ಇನ್ನೊಂದ್ಸರಿ ನಮ್ಮ ರಿಲೇಷನ್ ನೋಡ್ಕೊಂಡು ಬಂದು ಸೇರ್ಸಕ್ಕಾಗಿ ನೋಡ್ರಿ. ನೀವು 60 ಕೆಜಿ ಇರಲೇಬೇಕು, ಇಲ್ಲಾಂದ್ರೆ.
22-19. ಎಸ್, ಮತ್ತೆ ದಾಳಿಯಲ್ಲಿ ರತ್ನವರನ್ನ ಪರಿಚಯಿಸಿಕೊಳ್ತಾ ಇರುವಂತೆ. ರೈಟ್ ಕಾರ್ನರ್ ಭಾಗದಲ್ಲಿ ಡಿಫೆಂಡರ್ಗಳ ರಾಜ ಜಾಂಟಿ ಇದ್ದಾನೆ. ಆ ದಾಳಿಯ ಭಾಗದಲ್ಲಿ ಸಾಕಷ್ಟು ವೇಗದ ಸರದಾರ ರತನ್ ಅವರನ್ನ ಗಮನಿಸಿಕೊಳ್ತಾ ಇದ್ದಾವೆ.
22-19 in favor of Alahalli. 22-19. Alahalli ತಂಡದ ಪರವಾಗಿ 22-19. ಎಸ್, ದಾಳಿಯಲ್ಲಿ ಆಲ್ರೌಂಡ್ ಆಟಗಾರ ಜಾಯಿಂಟಿ. ಯಾವುದೇ ಅಂಕವಿಲ್ಲದೆ ಮತ್ತೊಂದು ಎಂಟು ರೈಡ್ಗೆ ವಾಪಸ್ ಪಡೆದರು ದಾಳಿಗಾರ. ಮತ್ತೆ ದಾಳಿಯಲ್ಲಿ ಇದು ಸಂಖ್ಯೆ 12ರ ಶಶಾಂಕ. ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿರುವಂತಹ ಡಿಫೆಂಡರ್ಗಳ ರಾಜ ಶಶಾಂಕ್ ಈ ಬಾರಿ ಮತ್ತೆ ದಾಳಿಯಲ್ಲಿ. ಕೊನೆಯ 5 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡ ನಾಯಕರ ಲಾಸ್ಟ್ 5 ಮಿನಿಟ್. 22-19.
ಅವ್ರೆಲ್ಲ ಬರೋದು.
Third raid Alahalli.
ಯಾವುದು? ಅವರಿಬ್ಬರೇ ಬಂದಿದ್ದು ಒಬ್ರು.
Yes, 22-19 in favor of Alahalli. ಪ್ರಸ್ತುತ ಈ ಒಂದು ಪಂದ್ಯದ ತೀರ್ಪುಗಾರಿಕೆ ವಿಭಾಗದಲ್ಲಿ ಶಿವಮೊಗ್ಗ ಅವರು. Third raid. It's a do or die. ಮಾಡು ಇಲ್ಲವೇ ಮಡಿ. ಒಂದಂಕವನ್ನ ಪಡೆಯ ಆಳ್ವಾಸ್ನ ಹೆಮ್ಮೆಯ ಪ್ರತಿಭೆ ಈ ಬಾರಿ ಶಶಾಂಕ್. Third raid. It's a do or die. ಈ ಬಾರಿ ಎಲ್ಲೆಲ್ಲೂ ಹೋಯಿತು. ಈ ಸಂದರ್ಭದಲ್ಲಿ ಸ್ಕೋರ್ 22-20. Yes, third raid. 22-20. 22-20 in favor of Alahalli. Yes, what a block! Multiple. ಒಂದೊಳ್ಳೆ ಅದ್ಭುತವಾಗಿರುವಂತಹ ಮಲ್ಟಿಪಲ್ ರೈಡ್ ಪಾಯಿಂಟ್ಗೆ ವಾಪಸ್ ಸಾಧ್ಯ ಆದ್ರು. ಮತ್ತೆ ಸಮಬಲ, ಸಮಬಲ. ಅಂತಿಮ 4 ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಪ್ರೇಕ್ಷಕರನ್ನ ನಿರ್ವಹಿಸುವಂತ ಪಂದ್ಯ ಇದು. Official time. ಸ್ವಲ್ಪ ನೀರು ಕುಡಿ. ಏ ಇಂಥ ದಾರಿ. ಎಸ್ ಕೆಂಪೇಗೌಡ ಟ್ರೋಫಿ 2026 ಪರವಾಗಿ ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬ ಬಾಯ್ಸ್ ಸುಳ್ಳೂರು. S super tackle. ದಯಮಾಡಿ ಲಕ್ಷ್ಮೀಶ್ ಇವರು ಇಲ್ಲಿ ವೇದಿಕೆ ಬರಬೇಕು. Jersey number 18. 3+2, 5 ಅಂಕದ ಸೇರ್ಪಡೆಗೊಳ್ತಾ ಇದೆ. ಎಸ್, ಜಾಯಿಂಟ್ ಫೈರ್ ಆಗ್ತಾ ಇರುವಂತೆ ಅಭಿಮಾನಿಗಳು ಕೂಡ ಫೈರ್ ಆದ್ರು. 28-22.
ಅಮೃತೂರು ವರ್ಸಸ್ ಟೀಮ್ ಬ್ರದರ್ಸ್ ಐದರು. ಎರಡು ತಂಡದ ಆಟಗಾರರು ಸಿದ್ಧರಾಗಿ ಬನ್ನಿ. ಕೊನೆಯ 3 ನಿಮಿಷ, ಲಾಸ್ಟ್ 3 ಮಿನಿಟ್ಸ್.
ಎಸ್, ಒಂದು ಅಂಕದ ಸೇರ್ಪಡೆಗೊಳ್ತಾ ಇದೆ. 28-23 ಶ್ರೀ ಮಾರಿಕಾಂಬ ಸುಳ್ಳೂರು ಪರವಾಗಿ. ಎಸ್, ಮತ್ತೆ ದಾಳಿಯಲ್ಲಿ ಜಾಂಟಿ. ಎಸ್, 28-23 ಶ್ರೀ ಮಾರಿಕಾಂಬ ಸುಳ್ಳೂರು ತಂಡ ಪರವಾಗಿ. ಎಸ್, ವಿದ್ಯೆಗೆ ವಿನಯ ಎಷ್ಟು ಮುಖ್ಯವೋ ಕಬಡ್ಡಿಗೆ ಸಮಯ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಸಮಯವನ್ನ ವ್ಯರ್ಥ ಮಾಡುವಂತ ಜಾಣ್ಮಿತ್ರ ದಾಳಿಗೆ ಮುಂದಾಗ್ತಾ ಇದ್ದಾನೆ ಜಾಂಟಿ. ಎಸ್, ಮತ್ತೆ ದಾಳಿಯಲ್ಲಿ ಶಶಾಂಕ. ಅಂತಿಮ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎಸ್, ಈಗಾಗಲೇ ಬಲಿಷ್ಠ ಡಿಫೆಂಡರ್ನ ಔಟ್ ಮಾಡುವಲ್ಲಿ ಯಶಸ್ವಿಯಾದ್ರು. ಜರ್ಸಿ ನಂಬರ್ 18. ಸಾರಿ, ಕೊನೆಯ 2 ನಿಮಿಷ ಮಾತ್ರ ಅಂತೆ. 28-25 ಶ್ರೀ ಮಾರಿಕಾಂಬ ಬಾಯ್ಸ್ ಸುಳ್ಳೂರು ಪರವಾಗಿ. ದಾಳಿಯಲ್ಲಿ
ಟೈಮ್ ವೇಸ್ಟ್ ಮಾಡಿರೋದು ಆಗಿತ್ತು.
ಈ ಬಾರಿ ಮಿಸ್ಟೇಕ್. ಮತ್ತೆ ಮಲ್ಟಿಪಲ್ ರೈಡ್ ಪಾಯಿಂಟ್. ದಾಳಿಯಲ್ಲಿ ಅಲ್ಫ್ರೆಡ್. 28-27, ಒಂದು ಅಂಕದ ಮುನ್ನಡೆಯಲ್ಲಿ ಮಾರಿಕಾಂಬ ಸುಳ್ಳೂರು.
28-22. ಮತ್ತೊಂದು ಅಂಕದ ಸೇರ್ಪಡೆಗೊಳ್ತಾ ಇದೆ. 29-27. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. 29-27. 32-28. ಮಾರಿಕಾಂಬ ಬಾಯ್ಸ್ ಸುಳ್ಳೂರು ಪರವಾಗಿ 32-28.
ಎಂತ ಮಾಡ್ದ?
ಹೋಗ ಮುಂದೆ ಹೋಗ, ತಳ್ಳಿ ತಳ್ಳಿ ಹೋಗಿದ್ದೆ.
32-28. ಒಂದಂಕದ ಸೇರ್ಪಡೆಗೊಳ್ತಾ ಇದೆ ಆಲಳ್ಳಿ ತಂಡಕ್ಕೆ. Score 32-29 in favor of Marikamba Boys Sullur. ದಾಳಿಯಲ್ಲಿ ಡಿಫೆಂಡರ್ಗಳ ರಾಜ, ಉತ್ತರ ಕನ್ನಡದ ಹೆಮ್ಮೆಯ ಪ್ರತಿಭೆಯನ್ನ ಈಗಾಗಲೇ ಒಂದು ಸುಂದರವಾದಂತಹ ಕ್ರೀಡಾಂಗಣದಲ್ಲಿ ನೋಡ್ತಾ ಇರುತ್ತೆ. ನೀನೆಲ್ಲೋ ನಾನಲ್ಲಿ. ಇದು ಕಬಡ್ಡಿಯು ಹರಿಯಪ್ಪು. ಇದರೊಂದಿಗೆ ಪಂದ್ಯ ಮುಕ್ತಾಯ. ಈ ಒಂದು ಪಂದ್ಯದಲ್ಲಿ ಶ್ರೀ ಮಾರಿಕಾಂಬ ಬಾಯ್ಸ್ ಸುಳ್ಳೂರು ತಂಡ ವಿಜಯಶಾಲಾಗಿದೆ.
ಹೆಸರಲ್ಲಿ ದುರ್ಗಮ್ಮ ಬಾಯ್ಸ್ ವರ್ತೂರು ವಿರುದ್ಧವಾಗಿ ಟೀಮ್ ಬ್ರದರ್ಸ್ ಸೈದೂರು. ಎರಡು ತಂಡದ ಆಟಗಾರರೇ ಆದಷ್ಟು ಬೇಗ ಆಗಮಿಸಿಕೊಳ್ಳಿ.